ನಾಗವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಕರ್ನಾಟಕ ರಾಜ್ಯ ಸರ್ಕಾರದ ದ್ವೇಷ ಭಾಷಣ ಮಸೂದೆಗೆ ಸಂವಿಧಾನಾತ್ಮಕ ಕಾರಣಗಳಿಂದ ಅಂಕಿತ ನೀಡದೆ ಪುನರ್ ಪರಿಶೀಲನೆಗೆ ಹಿಂದಿರುಗಿಸಬೇಕು ಮತ್ತು ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ಹಿಂಸಾಚಾರ, ಹತ್ಯೆಗಳ ಕುರಿತು ಕಳವಳ ವ್ಯಕ್ತಪಡಿಸಿ ಕರ್ನಾಟಕದಲ್ಲಿ ಅಕ್ರಮವಾಗಿ ವಾಸಿಸುತ್ತಿರುವ ಬಾಂಗ್ಲಾ ರೋಹಿಂಗ್ಯಾ ನುಸುಳಿಖೇರರ ಪರಿಶೀಲನೆ ನಡೆಸಿ ರಾಜ್ಯದಿಂದ ಹೊರಹಾಕಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಶಿವಸೇನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು.
ಕರ್ನಾಟಕ ರಾಜ್ಯಾದ್ಯಂತ ಶಿವಸೇನಾ ಪಕ್ಷ
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಗುರುಶಾಂತ ಟೆಂಗಳೆ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಕೇಶ್ ಜಮಾದಾರ್ ಸೇರಿದಂತೆ ಅನೇಕರು ಇದ್ದರು.
ಯಾವ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಯಾವ ಕಾಂಗ್ರೆಸ್ ಸರ್ಕಾರ ಕಳೆದ ಅಧಿವೇಶನದಲ್ಲಿ
ಕ್ಯಾಮರಾ ಪರ್ಸನ್ ಮಲ್ಲಿಕಾರ್ಜುನ ಹೀರಾಪುರ ಜೊತೆ ಅನಂತ್ನಾಗ್ ದೇಶಪಾಂಡೆ, ಕಲಬುರಗಿ.
ದ್ವೇಷ ಭಾಷಣ ತಡೆ ಕಾಯ್ದೆ ಮತ್ತು ಗೋಹತ್ಯೆ ನಿಷೇಧದಲ್ಲಿದ್ದಂಥ ಕೆಲವು ಕಾನೂನುಗಳನ್ನು ಸಡಿಲ ಮಾಡಿರುವಂಥ ಮತ್ತು ಅದೇ ರೀತಿ ಕರ್ನಾಟಕದಲ್ಲಿ ಅಕ್ರಮವಾಗಿ ನೆಲೆಸಿರುವಂಥ ಬಾಂಗ್ಲಾದೇಶಿಗಳನ್ನು ಒದ್ದು ಓಡಿಸಬೇಕು ಅನ್ನೋ ಒಂದು ವಿಷಯ ಇಟ್ಟುಕೊಂಡು ಇವತ್ತು ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಇವೆರಡೂ ಬಿಲ್ಗಳನ್ನ ರಾಜ್ಯಪಾಲರ ಗಮನಕ್ಕೆ ಬಂದಾಗ, ಅವ್ರ ಹತ್ರ ಬಂದಾಗ ಪಾಸ್ ಮಾಡದೆ ವಾಪಸ್ ಕಳಿಸ್ಬೇಕು ಅನ್ನೋ ಒಂದು ವಿಷಯ ಶಿವಸೇನಾ ಪಕ್ಷ ಇವತ್ತಿನ ದಿವಸ ರಾಜ್ಯಾದ್ಯಂತ ಒಂದು ಹೋರಾಟದ ಮುಖಾಂತರ ಮನವಿ ಸಲ್ಲಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ಈ ಹೆದರಿಕೆಯಪ್ಪ ಅಂತಂದ್ರೆ, ಇಲ್ಲಿವರೆಗೂ ಸ್ವಾತಂತ್ರ್ಯ ನಂತರ ಯಾವ ಒಂದು ಸುಳ್ಳು ಇತಿಹಾಸವನ್ನ ಹೇಳಿ ಇಲ್ಲಿವರೆಗೂ ಚುನಾವಣೆಯಲ್ಲಿ ಗೆದ್ಕೊಂಡು ಬಂದಿತ್ತು. ಆ ವಿಷಯ ಇತ್ತೀಚೆಗೆ ಕೆಲವು ವರ್ಷಗಳಿಂದ ಹಿಂದೂಗಳು ಜಾಗೃತ ಆಗ್ತಿದ್ದಾರೆ. ಹಿಂದೂ ಕಾರ್ಯಕರ್ತರು ಹಿಂದೂಗಳನ್ನ ಜಾಗೃತ ಮಾಡಿ ಇಲ್ಲಿರುವಂತಹ ಒಂದು ನಿಜವಾದ ಇತಿಹಾಸವನ್ನು ತಿಳಿಸ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಇವತ್ತು ಕಾಂಗ್ರೆಸ್ ದೇಶದಲ್ಲಿ ನಿರ್ನಾಮ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಅಂಜಿಕೆ ಇದೆ, ಬರುವಂತ ಚುನಾವಣೆಯಲ್ಲಿ ಇಲ್ಲಿಯೂ ನಾವು ಸರ್ಕಾರ ಮಾಡೋಕ್ಕಾಗಲ್ಲ ಇದೇ ರೀತಿ ಇವರನ್ನು ಬಿಟ್ಟರೆ ಅಂತೇಳಿ. ಆ ಒಂದು ವಿಷಯ ಇಟ್ಕೊಂಡು ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರನ್ನ ದಮನ ಮಾಡುವಂತ ಒಂದು ವಿಷಯ ಇಟ್ಕೊಂಡು ಇವತ್ತು ಈ ಬಿಲ್ ಪಾಸ್ ಮಾಡಿದೆ. ನಾವು ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇದ್ದೀವಿ, ಎರಡು ಬಿಲ್ಗಳನ್ನ ಪಾಸ್ ಮಾಡಬಾರ್ದು ಅಂತ.
ತಮ್ಮ ಹೆಸರು ಹೇಳಿ ಸರ್.
ಗುರುಶಾಂತ್ ಟೆಂಗ್ಳಿ, ಶಿವಸೇನಾ ಪಕ್ಷದ ಜಿಲ್ಲಾ ಅಧ್ಯಕ್ಷ.
ಇವತ್ತಿನ ದಿನ ಶಿವಸೇನಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಪರಮ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷರಾದ ಗುರುಶಾಂತ್ ತೆಂಗ್ಳಿ ಅಣ್ಣವರ ನೇತೃತ್ವದಲ್ಲಿ ಏನು ರಾಜ್ಯ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸುವ ವಿಷಯ ಏನಂದರೆ, ಮೊನ್ನೆ ನಡೆದಂಥ ಚಳಿಗಾಲದ ಅಧಿವೇಶನದಲ್ಲಿ ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣದ ಮಸೂದೆಯನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಏನು ವಿಚಾರ ವ್ಯಕ್ತಪಡಿಸಿದೆ. ಅದೇ ರೀತಿ ಗೋ ಹತ್ಯೆ ಕಾನೂನಿನಲ್ಲಿ ಸಡಿಲುಪಡಿಸುವ ಕೆಲಸ ಮಾಡ್ತಿದೆ. ಇದನ್ನು ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸುತ್ತದೆ. ಇವರು ಹಿಂದೂ ಕಾರ್ಯಕರ್ತರ ಧ್ವನಿಯನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಈ ಮಸೂದೆಯನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದನ್ನು ಶಿವಸೇನೆ ಉಗ್ರವಾಗಿ ಖಂಡಿಸಿ.
ಅದೇ ರೀತಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಇವತ್ತಿನ ಮನವಿ ಸಲ್ಲಿಸಲಾಯಿತು. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಏನು ಹಿಂದೂಗಳನ್ನು ಜೀವಂತವಾಗಿ ದಹನ ಮಾಡಿ ಉಗ್ರರ ಜಿಹಾದಿಗಳಿಗೆ ಕ- ಕರ್ನಾಟಕದಲ್ಲಿ ಬಾಂಗ್ಲಾದೇಶದ ಉ- ನುಸುಳುಕೋರರು ಯಾ ಇದ್ದಾರೆ, ಅವರನ್ನು ಕೂಡಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಗ್ಗಟ್ಟಿನಲ್ಲಿ ಒದ್ದು ಓಡಿಸಬೇಕೆಂದು ಈ ಮೂಲಕ ಮನವಿ ಮಾಡ್ತಿದ್ದೇವೆ.
ತಮ್ಮ ಹೆಸರು ಹೇಳಿ ಸರ್.
ರಾಕೇಶ್ ಜಮಾದಾರ್, ಯುವ ಮೋರ್ಚಾ ಅಧ್ಯಕ್ಷರು, ಶಿವಸೇನೆ.